ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ MR SHARU vlogs. Guys, ಇವತ್ತು ನಾವು ಹೋಗೋ ರೋಡಲ್ಲಿ ಒಂದು ಹಿಲ್ಸ್ ಇತ್ತು. ಆ ಹಿಲ್ಸ್ ಹೆಸರು ಬಂದು ಮೈಮಾಪುರ ಬೆಟ್ಟ ಅಂತ. ಆ ಬೆಟ್ಟದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಬಗ್ಗೆ ಪೂರ್ತಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಎಂಡ್ವರೆಗೂ ನೋಡಿ.
ದೂರ ಇನ್ನು ದೂರ ಕಾಣ ದೂರ.
ಗೈಸ್, ಹಿಂಗೆ ನೋಡ್ರಿ ಗೈಸ್, ಇದೆ ಬೆಟ್ಟ. ಇದು ಬೆಟ್ಟದ ಹೆಸರು ಬಂದು ಮೈಮಾಪುರ ಬೆಟ್ಟ ಅನ್ಸುತ್ತೆ. ದೇವಸ್ಥಾನ ಎಲ್ಲ ಮೇಲ್ಗಡೆ ತಿಳ್ಸ್ಕೊಡ್ತೀನಿ ನೋಡ್ರಿ ಹೆಂಗೈತೆ. ಆಫ್ ರೋಡಿಂಗ್ ಹೋಗೈತೆ, ಮೆಟ್ಲು ಹತ್ಬೋದು ಅನ್ಸುತ್ತೆ. ಇದು ಒಂದು ಚಿಕ್ಕದಾಗಿ ವ್ಲಾಗ್ ಅಷ್ಟೇ. ನೋಡೋಣ ಬರ್ರಿ ಏನೇನು ಮಾಡ್ತೀವಿ ಅಂತ. ಇಲ್ಲೂ ಪರವಾಗಿಲ್ಲ, ಒಂಥರ ಚೆನ್ನಾಗೈತೆ ಆಫ್ ರೋಡಿಂಗ್ ಒಂಥರ. ನಾವು ತಂದಿರೋ ಬೈಕಲ್ಲಿ ಹತ್ತಲ್ಲ ಅನ್ಸುತ್ತೆ, ಹತ್ತುತ್ತದೆ ಬಟ್ ರಿಸ್ಕು. ನೋಡ್ರಿ ಹೆಂಗೈತೆ ಬೆಟ್ಟ ಟಾಪ್. ನೋಡ್ರಿ ಹತ್ತಿಸ್ತಾ ಇದೀವಿ. ಅದೇ ಬೆಟ್ಟದ ಹೆಸರು ಬಂದು ಮೈಮಾಪುರ ಬೆಟ್ಟ ಅಂತಾರೆ. ತ್ರಿಬಲ್ಸ್ ಬಂದ್ರೆ ಹತ್ತದೇ ಇಲ್ಲ ಅನ್ಸುತ್ತೆ. ಬೇರೆ ಬೇರೆ ಗಾಡೀಲಿ ಹತ್ಬೋದು, ಈ ಗಾಡಿ ಹತ್ತಲ್ಲ. ನೋಡ್ರಿ ವ್ಯೂ ಹೆಂಗಿದೆ. ಫುಲ್ ಟಾಪಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ ರೀ ಗೈಸ್. ಇದರಿಂದ ಹಿಂದೆಗಡೆ ಒಂದು ವಿಡಿಯೋ ಹಾಕಿದ್ನಲ್ಲ, ಸೇಮ್ ಅದೇ ಇದೇ ಥರನೇ ಆಫ್ ರೋಡಿಂಗ್ ಅದು ಪೂರ್ತಿ. ನೀವು ನೋಡಿರ್ತೀರ ವಿಡಿಯೋ ಎಲ್ಲ. ನೋಡ್ರಿ ವ್ಯೂ ಹೆಂಗೈತೆ. ಶಿವಗಂಗೆ ಬೆಟ್ಟ ಇಲ್ಲಿಂದ ಹತ್ರ ಸುಮಾರು. ನಿಮ್ಗೆ ಹೇಳ್ತಿದ್ನಲ್ಲ ಶಿವಗಂಗೆ ಬೆಟ್ಟ ನೋಡಿ, ಆ ಹಿಂದೆಗಡೆ ಬೆಟ್ಟ ತೋರಿಸಿದ್ರಲ್ಲೋ, ಇದಕ್ಕಿನ್ನ ಹತ್ರ ಇದೀವಿ ಈ ಬೆಟ್ಟಕ್ಕೆ. ನೆಕ್ಸ್ಟ್ ಆ ಬೆಟ್ಟನೇ ತೋರಿಸ್ತೀನಿ ನೋಡ್ರಿ ಹೆಂಗಿದೆ ವ್ಯೂ. ಏ ದೇವಸ್ಥಾನ ಎಷ್ಟೊಂದು ಇದು ಹತ್ತುತ್ತಾನೆ ಇಲ್ಲ, ಒಂದು ರಿಸ್ಕ್ ಗೈಸ್. ಇದೇ ಬೆಟ್ಟ ಅಂದ್ರೆ ದೇವಸ್ಥಾನ ಇದೇ ಇರೋದು ಮೇಲೆ ಗೈಸ್. ಒಂಥರ ಚೆನ್ನಾಗೈತೆ, ಇಲ್ಲಿಂದ ಸಖತ್ತಾಗಿ ಕಾಣ್ತೈತೆ ಹೈಟಲ್ಲಿ. ನೋಡಿ ಗೈಸ್ ವ್ಯೂ ಹೆಂಗೈತೆ. ಒಳಕ್ಕೆ ಹೋಗಕ್ಕಾಗಲ್ಲ, ಯಾಕಂದ್ರೆ ಗೇಟ್ ಬೀಗ ಹಾಕೋರೆ. ಆ ಕಡೆಯಿಂದ ಇನ್ನೊಂದ್ ಸ್ವಲ್ಪ ವ್ಯೂಸ್ ತೋರಿಸ್ತೀನಿ ನೋಡಿ. ಈ ಕಡೆ ಗೇಟ್ ಬೀಗ ಹಾಕೋರೆ. ದೇವಸ್ಥಾನ ಇದು ನೋಡ್ರಿ ಹೆಂಗೈತೆ ದೇವಸ್ಥಾನ. ಅಂದ್ರೆ ನಾವು ಹೋಗಿದ್ವಲ್ಲ ಆ ಬೆಟ್ಟಕ್ಕಿಂತ ಇದು ಸ್ವಲ್ಪ ಕಮ್ಮಿನೇ ಇರೋದು ಹೈಟು. ಇದು ಎಂಟ್ರೆನ್ಸು. ಚಪ್ಪಲಿ ಇಲ್ಲೇ ಬಿಡೋಣ. ನೋಡಿ ವ್ಯೂ ಹೆಂಗಿದೆ.
ಯಾರು ಹುಡುಗ ಇದು? ನೀ ಗಂಟೆ ಹೊಡಿಯೋಣ. ಗೈಸ್, ಬೆಟ್ಟ ಏನು ಅಷ್ಟು ಹೈಟ್ ಇಲ್ಲ, ಅಂದರೆ ನಾರ್ಮಲಾಗಿ ಚೆನ್ನಾಗೈತೆ ನೋಡೋಕ್ಕೆಲ್ಲ ಮಸ್ತಾಗಿ ಕಾಣುತ್ತೆ. ಬೆಳಗ್ಗೆ ಹೊತ್ತು ಬಂದರೆ ಚೆನ್ನಾಗಿ ಕಾಣುತ್ತೆ. ಗೈಸ್ ನೋಡಿ ಗೈಸ್, ದೇವಸ್ಥಾನ ಇನ್ನ ಕನ್ಸ್ಟ್ರಕ್ಷನ್ ನಡೀತೈತೆ, ಫೋಕಸ್ ಆಗ್ತಿಲ್ಲ. ಇವ್ರು ಯಾರ ನೋಡಿ ಗೈಸ್, ಐತೆ. ಏನೋ ಮಾತಾಡೋಕ್ಕೆ ಆತಿವಲ್ಲ? ಹಾ, ಏನೋ ಮಾತಾಡೋಕ್ಕೆ ಆತಿಲ್ಲ ಗೈಸ್. ಅಷ್ಟೇ ಬೆಸ್ಟ್ ಬೆಟ್ಟ ಇರೋದಷ್ಟೇ, ಒಂದು ದೇವಸ್ಥಾನ ಐತೆ, ಬೆಟ್ಟ ಇದಷ್ಟೇ, ಇನ್ನೇನಿಲ್ಲ. ಒಂಚೂರು ವ್ಯೂ ಚೆನ್ನಾಗೈತೆ ಅಷ್ಟೇ. ಈ ದೇವಸ್ಥಾನದ ಬಗ್ಗೆ ಏನು ಅಷ್ಟು ಗೊತ್ತಿಲ್ಲ, ನೋಡೋಣ ಬರ್ರಿ ಕೆಳಗಡೆ ಹೋಗೋಣ. ಅದರ ಸುತ್ತಮುತ್ತ ಚೆನ್ನಾಗೈತೆ ವ್ಯೂ. ಬರ್ರಿ ಹೋಗೋಣ ವಾಪಸ್. ಗೈಸ್, ನಾನು ಹೇಳ್ದಂಗೆ ಈ ವಿಡಿಯೋ ಚಿಕ್ಕದ ಅಷ್ಟೇ, ಏನು ಅಷ್ಟು ಲಾಂಗಾಗಿ ಏನು ದೊಡ್ಡ ಬೆಟ್ಟ ಏನಲ್ಲ, ಒಂದು ದೇವಸ್ಥಾನ ಇದೆ ಅಷ್ಟೇ. ನೋಡ್ರಿ, ಇದು ಮೆಟ್ಲಿಂದ ಬರೋಂಥದ್ದು. ಹುಡುಗ ಮೆಟ್ಲು ಇದು ಮೇಡಮ್, ಬರೋ ಬಾರ ಇಳಿದು ಅಂತೆ. ಮೆಟ್ಲಲ್ಲಿ ಬಂದರೆ ಹಿಂಗೆ, ಅದ್ರ ಪಕ್ಕದಲ್ಲೇ ರೋಡ್ ಇರೋದು ಗೈಸ್. ಅಷ್ಟೇ ಬೆಟ್ಟದಲ್ಲಿ ಇನ್ನೇನಷ್ಟು ಏನು ಹೇಳೋಕ್ಕೆ ಅಂಥದ್ದು ಏನಿಲ್ಲ. ಅದೇ ಬೆಟ್ಟ ಒಂದು ಇದೆ, ದೇವಸ್ಥಾನ ಇದೆ, ದೇವಸ್ಥಾನ ಬಾಗಿಲು ಕೂಡ ತೆಗ್ದಿಲ್ಲ ಅಷ್ಟೇ. ಹೊಲ್ಟಿದ್ದೀವಿ ನಾವು ಆಗಲೇ ವಾಪಸ್ಸು. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ ಗೈಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thanks guys. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್, ಬೈ ಬಾಯ್.